ಉರ್ಮೆ ಬೀಟಿಗೆ ಮಾತ್ರ ಫಿದಾ ಆದೆ ಗುರು. ಬಡಿಯೋದಕ್ಕೆ ನಾನಂತೂ ಫಿದಾ ಆದೆ ಗುರು. ಯಾಕಂದ್ರೆ ಅಷ್ಟು ಸಖತ್ತಾಗಿ ಬಡಿತವ್ರೆ ಉರ್ಮೆ. ದೇವರಾಣೆ ಭಾಳ ಖುಷಿ ಆಯಿತು. ಹಾಯ್, ಹೇಗಿದ್ದೀರಾ ಕ್ರೇಜಿ ಪೀಪಲ್ಸ್? ನಾನು ನಿಮ್ಮ ಕಿರಿಕ್ ಮೀಡಿಯಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕಳಸ ಇಡ್ತಾ ಇದ್ದಾರೆ ಊರಲ್ಲಿ. ಯಾವ ಥರ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂದರೆ ಹೆವಿ ಸ್ಟ್ರಗಲ್ ಮಾಡ್ತಿದ್ದಾರೆ. ಯಾರು ಈಗ ತಾನೇ ನನ್ನ ಚಾನಲ್ಗೆ ಬಂದಿದ್ರು ಹೊಸ್ದಾಗಿ ಅವರು ಪ್ಲೀಸ್ ಅಲ್ಲಿ ರೆಡ್ ಬಟನ್ ಕಾಣುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೆಚ್ಚಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಯಾಕಂದರೆ ಇವತ್ತು ಅಲ್ಲಿ ಕಳಸ ಇಡೋದಕ್ಕೆ ಅಲ್ಲೇನು ಮಳೆ, ನಿನ್ನೆ ಮಳೆ ಬಂದಿರೋ ಕಾರಣಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ ಇವತ್ತು ಕಳಸ ಇಡೋದಕ್ಕೆ. ಯಾಕಂದರೆ ಅಷ್ಟು ಸ್ಟ್ರಗಲ್ ಆಗ್ತಾಯಿದೆ. ಅಲ್ಲಿ ಏಣಿ ಹಾಕ್ಕೊಂಡು ಹಗ್ಗ ಹಾಕ್ಕೊಂಡು ತುಂಬಾ ಕಷ್ಟಪಟ್ಬಿಟ್ಟಿದ್ದಾರೆ. ಯಾಕಂದರೆ ಅಲ್ಲಿ 5 ಕಳಸ ಇಡಬೇಕು. ಯಾಕಂದರೆ ಅದು ಎಲ್ಲ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಎಲ್ಲ ಕೆಳಗಡೆ ತಗೊಂಡೋಗಿ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿದರು. ಇವತ್ತಿನ ಅದೇನಾಗಿತ್ತಂದರೆ ಎಲ್ಲ ಗಲೀಜೆಲ್ಲ ಆಗಿತ್ತು. ಹಂಗಾಗಿ ಅವೆಲ್ಲ ತೊಳೆದ್ಬಿಟ್ಟು ದೇವಸ್ಥಾನ ಎಲ್ಲ ತೊಳೆದಿದ್ರಲ್ವ, ಹಂಗಾಗಿ ಆ ಕಳಸ ಎಲ್ಲ ಕಡೆಗೆ ತೆಗ್ದಿದ್ರು. ಅವನ್ನ ಮೇಲೆ ಇಡ್ಬೇಕಾದ್ರೆ ಕಷ್ಟಪಟ್ಟರು ಅಂದರೆ ಹೆವಿ ಕಷ್ಟಪಟ್ರಪ್ಪ. ನಿಜ ಒಂಚೂರು ಮಿಸ್ ಆಗಿದ್ರೆ ಕೆಳಗಡೆ ಬೀಳೋದಂತೂ ಗ್ಯಾರಂಟಿ. ಅಲ್ಲೆಲ್ಲ ಹಗ್ಗ ಹಾಕಿ ಮತ್ತು ಏಣಿ ಹಾಕ್ಬಿಟ್ಟು ಸೇಫ್ಟಿಯಾಗಿ ಹತ್ತಿ ಇಳಿದಿದ್ದಾರೆ. ತುಂಬಾ ಖುಷಿ ಆಯಿತು. ನಮ್ಮೂರ ಕಡೆ ಕಾರ್ತಿಕೋತ್ಸವ. ಜನ ಎಲ್ಲ ಫುಲ್ ಬಂದಿರಲಿಲ್ಲ ಇನ್ನೂ, ಯಾಕಂದರೆ ಇನ್ನೂ ಕಳಸ ಇಡೋದು ದಿನ ಅಲ್ವಾ, ಹಂಗಾಗಿ ಬಂದಿರಲಿಲ್ಲ. ಇವತ್ತು ನಾಳೆ ಎಲ್ಲ ಕಂಪ್ಲೀಟು ಜನ ಬರ್ತಾರೆ. ತೇರು ಎಲ್ಲ ನಡೆಯುತ್ತೆ. ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ, ದಯವಿಟ್ಟು. ಅದು ಉರ್ಮೆ ಯಾವ ರೀತಿಯಲ್ಲಿ ಉರ್ಮೆ ಬಡ್ದಿದ್ದಾರೆ ಅನ್ನೋದು ನೀವು ಅಲ್ಲಿ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂದರೆ ಸಖತ್ತಾಗಿ ಅವರು ಉರ್ಮೆ ಬಡಿತಾಯಿದ್ರು. ಇದೇ ಫಸ್ಟ್ ಟೈಮ್ ನಾನು ಈ ಥರ ಮೈಕಿಗೆ ಕನೆಕ್ಟ್ ಮಾಡ್ಕೊಂಡು ಮಾತಾಡ್ತಾ ಇರೋದು.